ನಮಸ್ಕಾರ ವೀಕ್ಷಕರೇ, ಇದು oneindia Kannada, ನಾನ್ ಪ್ರತಿಮಾ. ಹಿಂದೂ ಧರ್ಮದಲ್ಲಿ ದೇವರನ್ನ ಪೂಜಿಸುವಷ್ಟೇ ಮಹತ್ವವನ್ನ ದೇವರ ನಾಮ ಪಠನೆ ಮಾಡೋದಕ್ಕೂ ಕೂಡ ಕೊಡಲಾಗಿದೆ. ಆ ಕಾರಣದಿಂದ Hanuman Chalisa ಆಗಿರಬಹುದು, Vishnu ಸಹಸ್ರನಾಮದಂತಹ ಶ್ಲೋಕಗಳಿಗೆ ತುಂಬಾನೇ ಮಹತ್ವ ಕೊಡಲಾಗಿದೆ. ಅನೇಕರು ಇದನ್ನ ಪ್ರತಿನಿತ್ಯ ಪಠನೆ ಮಾಡ್ತಾರೆ, ಆ ಮೂಲಕ ದೇವರನ್ನ ಒಲಿಸಿಕೊಳ್ಳೋ ಪ್ರಯತ್ನವನ್ನ ಮಾಡ್ತಾರೆ. ಮಂತ್ರಗಳು ಅಥವಾ ಶ್ಲೋಕಗಳು ಅಥವಾ ಸ್ತೋತ್ರಗಳ ಪಠಣ ಜೀವನದಲ್ಲಿ ಗಮನವನ್ನ ಕೇಂದ್ರೀಕರಿಸೋದಕ್ಕೆ ಹಾಗೆ ನಮ್ಮ ಶಕ್ತಿಯನ್ನ ಬ್ರಹ್ಮಾಂಡದ ಕಂಪನಗಳ ಜೊತೆ ಹೊಂದಿಸೋದಕ್ಕೆ ಸಹಾಯ ಮಾಡುತ್ತೆ. ಪ್ರತಿಯೊಂದು ಪದವನ್ನ ಸರಿಯಾಗಿ ಉಚ್ಚಾರಣೆ ಮಾಡಿದಾಗ ಅದು ಒಳಗಡೆ ಅನುಭವಿಸಬಹುದಾದ ಶಕ್ತಿಯನ್ನ ಉತ್ಪಾದಿಸುತ್ತೆ. ಈ ಶಕ್ತಿ ದೇಹದ ಒಳಗಿನ ಅತ್ಯಂತ ಚಿಕ್ಕ ಜೀವಕೋಶಗಳು ಮತ್ತು ನರಕೇಂದ್ರಗಳನ್ನ ಉತ್ತೇಜಿಸುತ್ತೆ. Vishnu Sahastranama ಸಂಸ್ಕೃತದ ಶ್ಲೋಕ. ಭಗವಾನ್ ಮಹಾವಿಷ್ಣುವಿಗೆ ಇದನ್ನ ಸಮರ್ಪಿಸಲಾಗಿದೆ. ಇದರಲ್ಲಿ ಲೋಕ ಕಾಯುವ Vishnu ವಿನ 1000 ಹೆಸರುಗಳನ್ನ ಉಲ್ಲೇಖ ಮಾಡಲಾಗಿದೆ. ಸಹಸ್ರ ಅಂದ್ರೆ ಸಾವಿರ, ನಾಮ ಅಂದ್ರೆ ಹೆಸರು. Vishnu ವಿನ 1000 ಹೆಸರುಗಳನ್ನ ಹೇಳೋದೇ Vishnu Sahastranama. ಮಂತ್ರ, ಶ್ಲೋಕ ಹಾಗೂ ಸ್ತೋತ್ರಗಳ ಮೂಲಕ Vishnu ವನ್ನ ಭಜಿಸಲಾಗುತ್ತೆ. Vishnu ವಿನ ಆರಾಧನೆ ಮಾಡುವಂತಹ ಭಕ್ತರ ಸಂಖ್ಯೆ ಈಗ ಜಾಸ್ತಿ ಆಗ್ತಾ ಇದೆ. ಪ್ರತಿದಿನ ಈಗಲೂ ಅನೇಕ ಮಹಿಳೆಯರು ದೇವರ ಮುಂದೆ ಕೂತು ಇದನ್ನ ಪಠನೆ ಮಾಡ್ತಾರೆ. ಸಾಮಾನ್ಯವಾಗಿ ಮಂತ್ರ ಜಪಿಸೋದ್ರಿಂದ ಮನಸ್ಸು ಮತ್ತು ಮೆದುಳಿಗೆ ಶಕ್ತಿಯ ಸಂವಹನವಾಗುತ್ತೆ. ವಿಭಿನ್ನ ಮಂತ್ರಗಳು ನಿಮ್ಮ ಜೀವನದಲ್ಲಿ ವಿಶೇಷ ಪರಿಣಾಮಗಳನ್ನ ಬೀರುತ್ತೆ ಅಂತ ನಂಬಿಕೆ ಇಡಲಾಗಿದೆ. ಈ ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ನೆಮ್ಮದಿ ಹಾಗೆ ಶಾಂತಿ ನೆಲೆಸೋದ್ರ ಜೊತೆಗೆ ಆರ್ಥಿಕ ವೃದ್ಧಿ ಕೂಡ ಕಾಣಬಹುದು. ಹಾಗಾದ್ರೆ Vishnu Sahastranama ಪಠನೆ ಮಾಡೋದ್ರಿಂದ ಏನೆಲ್ಲ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಕೊನೆ ತನಕ ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಭಗವಾನ್ Vishnu ಲೋಕವನ್ನ ಆಳುವ ಸರ್ವೋಚ್ಚ ಶಕ್ತಿಯುಳ್ಳವನು, ಹಾಗೆ ಜಗತ್ತಿನ ಸಕಲ ಜೀವಿಗಳನ್ನ ಪಾಲಿಸುವವನು ಅನ್ನೋ ನಂಬಿಕೆ ಇದೆ. ಮಹಾಭಾರತವನ್ನ ಬರೆದ ಖ್ಯಾತ ಋಷಿ ವ್ಯಾಸರು Vishnu ಸಹಸ್ರನಾಮವನ್ನು ಬರೆದಿದ್ದಾರೆ. Vishnu ಸಹಸ್ರನಾಮವನ್ನ ಪಠಿಸೋದ್ರಿಂದ ಸಾಕಷ್ಟು ಪ್ರಯೋಜನವಾಗುತ್ತೆ. ಆಧ್ಯಾತ್ಮದ ಜೊತೆಗೆ ಶಾರೀರಿಕ ಪ್ರಯೋಜನಗಳನ್ನು ಕೂಡ ಪಡೆದುಕೊಳ್ಬಹುದು. Vishnu Sahastranama ಪಠಿಸೋದ್ರಿಂದ ಏನೆಲ್ಲ ಪ್ರಯೋಜನಗಳನ್ನ ಪಡಿಬಹುದು ಗೊತ್ತಾ? ನಿದ್ರಾಹೀನತೆಯಿಂದ ಬಳಲ್ತಾ ಇರೋರು Vishnu Sahastranama ಪಠಿಸೋ ಅಭ್ಯಾಸವನ್ನ ರೂಢಿಸ್ಕೊಳ್ಬೇಕು. ರಾತ್ರಿ ಮಲಗ್ದಾಗ ಕೆಟ್ಟ ಕನಸು ಬೀಳೋದು ಕೆಲವರಿಗೆ ನಾವು ನೋಡಿರ್ತೀವಿ. ಮನಸ್ಸಲ್ಲಿ ಒಂದ್ ರೀತಿ ಭಯದ ವಾತಾವರಣ ಆವರಿಸ್ಕೊಂಡಿರುತ್ತೆ. ಇಂತಹ ಸಮಸ್ಯೆಗಳು ಯಾರಿಗಾದ್ರೂ ಇದ್ರೆ ಅವರು Vishnu ಸಹಸ್ರನಾಮವನ್ನ ಪಠಿಸೋ ಅಭ್ಯಾಸವನ್ನ ಮಾಡ್ಕೊಂಡ್ರೆ ನಿದ್ರೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿಗೆ Vishnu ಸಹಸ್ರನಾಮವೇ ಶಾಶ್ವತ ಪರಿಹಾರ. ಇನ್ನು ಮಕ್ಕಳಿಲ್ಲದ ದಂಪತಿಗಳು ಪ್ರತಿನಿತ್ಯ ಮನೆಯಲ್ಲಿ Vishnu Sahastranama ಓದೋ ಅಭ್ಯಾಸವನ್ನ ರೂಢಿಸ್ಕೊಂಡ್ರೆ ಶೀಘ್ರದಲ್ಲೇ ಶುಭ ಸುದ್ದಿಯನ್ನ ಪಡೆದುಕೊಳ್ಬಹುದು. ಇನ್ನು ಮಾನಸಿಕ ಒತ್ತಡ, ಕಿರಿಕಿರಿ, ಆತಂಕದಂತಹ ಕೆಲವೊಂದು ಸಮಸ್ಯೆಗಳನ್ನ ಯಾರಾದ್ರೂ ಎದುರಿಸ್ತಾ ಇದ್ರೆ ಅವರು ಕೂಡ Vishnu Sahastranama ಓದೋದನ್ನ ರೂಢಿ ಮಾಡ್ಕೊಳ್ಬೇಕು. ಇದರಿಂದ ಮನಸ್ಸು ಶಾಂತವಾಗಿ ಏಕಾಗ್ರತೆ ಜಾಸ್ತಿ ಆಗುತ್ತೆ. ಭಗವಾನ್ Vishnu ವಿನ ಪ್ರತಿಯೊಂದು ಹೆಸರುಗಳನ್ನ ಓದೋದ್ರಿಂದ ಆಂತರಿಕ ಶಕ್ತಿ ಹಾಗೆ ಏಕಾಗ್ರತೆ ವೃದ್ಧಿಯಾಗುತ್ತೆ. ಒಟ್ಟಾರೆ ಮಾನಸಿಕ ಸ್ಥಿತಿಯನ್ನ ಸುಧಾರಿಸೋದಕ್ಕೆ ಈ Vishnu Sahastranama ಸಹಾಯ ಮಾಡುತ್ತೆ. ಇನ್ನು ಜ್ಯೋತಿಷಾಸ್ತ್ರದ ಪ್ರಕಾರ ಜಾತಕದ ಸಮಸ್ಯೆ ಇರೋರು Vishnu ಸಹಸ್ರನಾಮವನ್ನ ಓದೋದನ್ನ ರೂಢಿ ಮಾಡ್ಕೊಳ್ಳೋದ್ರಿಂದ ಈ ಸಮಸ್ಯೆಗೂ ಕೂಡ ಪರಿಹಾರ ಸಿಗುತ್ತೆ. ಓದಿನಲ್ಲಿ ಹಿಂದೆ ಉಳಿದುಕೊಂಡಿರೋ ಮಕ್ಕಳು Vishnu Sahastranama ಪಠಿಸೋದ್ರಿಂದ ಕಲಿಕೆಯಲ್ಲಿ ಸುಧಾರಿಸ್ಕೊಳ್ತಾರೆ. ಅಂತಹ ಮಕ್ಕಳು ಪ್ರತಿದಿನ Vishnu Sahastranama ಪಠಿಸೋದನ್ನ ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೇದು. ಇನ್ನು ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳೇನಾದ್ರೂ ಕಾಡ್ತಾ ಇದ್ರೆ Vishnu Sahastranama ಪಠಿಸೋದ್ರಿಂದ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸಿರುತ್ತೆ. ಇನ್ನು Vishnu Sahastranama ಓದೋದಕ್ಕೆ ಸರಿಯಾದ ಸಮಯ ಯಾವುದು? ಇದ್ರ ಬಗ್ಗೆ ತುಂಬಾ ಮಂದಿಗೆ ಒಂದಷ್ಟು ಗೊಂದಲಗಳಿರುತ್ತೆ. ಪ್ರತಿದಿನ Vishnu ಸಹಸ್ರನಾಮವನ್ನ ಪಠಿಸೋ ಮೂಲಕ ಭಗವಾನ್ ಶ್ರೀಹರಿಯ ಆಶೀರ್ವಾದಕ್ಕೆ ಪಾತ್ರರಾಗಬಹುದು. ಆದರೆ Vishnu ಸಹಸ್ರನಾಮವನ್ನ ಪಠಿಸೋದು ತುಂಬಾನೇ ಮುಖ್ಯವಾಗಿರುತ್ತೆ. Vishnu ಸಹಸ್ರನಾಮವನ್ನ ಪಠಿಸುವಾಗ ಯಾವೆಲ್ಲ ನಿಯಮಗಳನ್ನ ಹಾಗಾದ್ರೆ ಫಾಲೋ ಮಾಡಬೇಕು ಗೊತ್ತಾ? ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿದ ಮೇಲೆ Vishnu Sahastranama ಪಠಿಸೋದು ಒಳ್ಳೇದು. ಸಂಜೆ ವೇಳೆ Vishnu Sahastranama ಓದೋದಕ್ಕೆ ಬಯಸೋದಾದ್ರೆ ಸಂಜೆ 5 ಗಂಟೆಯಿಂದ 7 ಗಂಟೆ ನಡುವೆ ಓದಬೇಕು. ಇನ್ನು ಮಲಗೋದಕ್ಕೂ ಮುಂಚೆ Vishnu Sahastranama ಓದಿ ನಂತರ ಮಲಗೋದು ಕೂಡ ಬಹಳ ಪ್ರಯೋಜನಕಾರಿ ಅಂತ ಪರಿಗಣಿಸಲಾಗಿದೆ. ಈ ಪಾರಾಯಣವನ್ನ ಸೂರ್ಯೋದಯದ ಸಮಯದಲ್ಲಿ ಮಾಡೋದು ತುಂಬಾ ಒಳ್ಳೇದು. ಆದ್ರೂ ಇದನ್ನ ದಿನದ ಯಾವುದೇ ಸಮಯದಲ್ಲೂ ಕೂಡ ಮಾಡಬಹುದಾಗುತ್ತೆ. ಇದರಲ್ಲಿ ದೇಹ ಮತ್ತು ಮನಸ್ಸಿನ ಶುದ್ಧತೆಯ ಬಗ್ಗೆ ಒಂದಷ್ಟು ವಿಶೇಷವಾದ ಕಾಳಜಿ ವಹಿಸೋದು ಅಷ್ಟೇ ಒಳ್ಳೆಯದು. Vishnu Sahastranama ಪಠಿಸೋ ಸರಿಯಾದ ಮಾರ್ಗ ಯಾವುದು ಅಂದ್ರೆ, ನೀವು ಯಾವುದೇ ಬಣ್ಣದ ಬಟ್ಟೆಗಳನ್ನ ಧರಿಸಿ ಸ್ತೋತ್ರವನ್ನ ಪಠನೆ ಮಾಡಬಹುದು. ಆದ್ರೂ ಅದರಲ್ಲಿ ಹಳದಿ ಬಣ್ಣದ ಬಟ್ಟೆ ಹಾಕೊಂಡಿದ್ರೆ ಇನ್ನೂ ಉತ್ತಮ. ಹಳದಿ ಬಣ್ಣ Vishnu ವಿಗೆ ಪ್ರಿಯವಾದ ಬಣ್ಣ ಅಂತ ನಂಬಲಾಗಿದೆ. ಇದನ್ನ ಪಠಿಸುವಾಗ ನೀವು ಉಣ್ಣೆಯ ಹಾಸನದ ಮೇಲೆ ಕೂತ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಇನ್ನು Vishnu Sahastranama ಓದೋದ್ರಿಂದ ಕೇವಲ ಆಧ್ಯಾತ್ಮಿಕ ಪ್ರಯೋಜನಗಳು ಮಾತ್ರ ಅಲ್ಲ, ಇದರಿಂದ ಮಾನಸಿಕ ನೆಮ್ಮದಿ, ಆರೋಗ್ಯ ಸಮಸ್ಯೆಗಳ ನಿವಾರಣೆ ಕೂಡ ಆಗುತ್ತೆ, ಓದಿನಲ್ಲಿ ಆಸಕ್ತಿ ಮೂಡೋದು ಕೂಡ ಜಾಸ್ತಿ ಆಗುತ್ತೆ. ಹೀಗೆ ಅನೇಕ ಪ್ರಯೋಜನಗಳ ಬಗ್ಗೆ ತಿಳ್ಕೊಂಡ್ವಿ. ಅದರಲ್ಲೂ ಪ್ರತಿನಿತ್ಯ ಪಠಿಸೋ ಅಭ್ಯಾಸವನ್ನ ಮಾಡಿಕೊಂಡ್ರೆ ಇದರ ಪ್ರಯೋಜನವನ್ನ ಪಡ್ಕೊಳ್ಬಹುದು. Vishnu ಸಹಸ್ರನಾಮವನ್ನ ಹೀಗೆ ಒಂದಷ್ಟು ವಿಧಿವಿಧಾನಗಳನ್ನ ಈಗ ಏನೇನ್ ಹೇಳ್ದೆ ಅದರ ಪ್ರಕಾರ ಪಠಿಸೋದ್ರಿಂದ ಈ ಎಲ್ಲಾ ಪ್ರಯೋಜನಗಳನ್ನ ನಾವು ಪಡೆದುಕೊಳ್ಬಹುದು. ಧಾರ್ಮಿಕ ಗ್ರಂಥಗಳ ಪ್ರಕಾರ ಶ್ರೀ Vishnu Sahastranama ಸ್ತೋತ್ರವನ್ನ ಗುರುವಾರ ಅಥವಾ ವಿಶೇಷ ಸಂದರ್ಭಗಳಲ್ಲಿ ಪಠಿಸಿ ಉಪವಾಸ ಮಾಡಿದ್ರೆ ಮನೆಯಲ್ಲಿ ಸಂತೋಷ, ಸಂಪತ್ತು ಜಾಸ್ತಿ ಆಗುತ್ತೆ. ಇನ್ನು ಗುರುದೋಷ ಕೂಡ ನಿವಾರಣೆಯಾಗತ್ತೆ ಅಂತ. ಕೆಲವರಿಗೆ ಜಾತಕದಲ್ಲಿ ಗುರುವಿನ ದುಷ್ಪರಿಣಾಮದಿಂದ ಒಂದಷ್ಟು ಸಮಸ್ಯೆಗಳಾಗಿರುತ್ತೆ. ಹೀಗಾಗಿ ಇಂತಹ ದುಷ್ಪರಿಣಾಮಗಳನ್ನ ಕಮ್ಮಿ ಮಾಡೋದಕ್ಕೆ ಶ್ರೀ Vishnu Sahastranama ಸ್ತೋತ್ರ ಬಹಳ ಒಳ್ಳೆಯದು.
ಇನ್ನು Vishnu ಸಹಸ್ರನಾಮದಲ್ಲಿ Vishnu ವಿನ 1000 ಹೆಸರುಗಳನ್ನ ವಿವರಿಸಲಾಗಿದೆ. ಇದನ್ನ ಪಠಣ ಮಾಡೋದ್ರಿಂದ ವ್ಯಕ್ತಿಯ ಭೌತಿಕ ಆಸೆಗಳನ್ನ ಪೂರೈಸಲಾಗುತ್ತೆ. ಹಾಗೆ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ Vishnu ಸಹಸ್ರನಾಮದ ಮಹತ್ವ ಎಂಥದ್ದು, ಪ್ರಯೋಜನ ಯಾವ ರೀತಿಯಾಗಿರುತ್ತೆ ಅಂತ ತಿಳ್ಕೊಂಡಿದ್ದೀರಾ? ನೀವು ಕೂಡ Vishnu ಸಹಸ್ರನಾಮವನ್ನ ಪಠಿಸೋದಕ್ಕೆ ಶುರು ಮಾಡಿದ್ರೆ ಒಂದಷ್ಟು ಪಾಸಿಟಿವ್ ವೈಬ್ಸ್ ನಿಮ್ಮಲ್ಲೂ ಕೂಡ ಮೂಡಬಹುದು. ಒಳ್ಳೇದಾಗೋ ಸಾಧ್ಯತೆಗಳು ಕೂಡ ಹೆಚ್ಚಾಗಿರೋದ್ರಿಂದ ನೀವು ಕೂಡ Vishnu Sahastranama ಓದೋದಕ್ಕೆ ಶುರು ಮಾಡ್ತೀರಾ ಅಲ್ವಾ?